ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ಕ್ರೈಸ್ತ ಕಿಂಗ್ ಪಿಯು ಕಾಲೇಜು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ. ವಿಜ್ಞಾನ ವಿಭಾಗದಲ್ಲಿ ಶೇಕಡಾ ನೂರರಷ್ಟು ಫಲಿತಾಂಶ, ಐದು ನೂರ ಎಂಬತ್ತೇಳು ಅಂಕ ಪಡೆದ ಶ್ರೇಯಸ್ ತಾಲೂಕಿಗೆ ಪ್ರಥಮನಾಗಿ ಸಾಧನೆ. ಕಾಲೇಜಿನ ಆಡಳಿತ ಮಂಡಳಿಯಿಂದ ಸಾಧಕ ಮಕ್ಕಳಿಗೆ ಅಭಿನಂದನೆ. ತಾಲೂಕಿನ ಹಿರಿಸಾವೆ ಗ್ರಾಮ ದೇವತೆ ಚೌಡೇಶ್ವರಿ ದೇವಿಯವರ ನಮ್ಮೂರ ಹಬ್ಬ ಮುಂದೂಡಿಕೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಜೂನ್ ತಿಂಗಳಲ್ಲಿ ಹಬ್ಬ ಆಚರಣೆಗೆ ಗ್ರಾಮಸ್ಥರ ನಿರ್ಧಾರ. ತಾಲೂಕಿನ ಹಿರಿಸಾವೆ ಹೋಬಳಿ ಹುಳಿಗೆರೆ ಗ್ರಾಮದ ಸಂಗೀತ ಎಂಬ ಗೃಹಿಣಿ ನೇಣು ಬಿಗಿದು ಆತ್ಮಹತ್ಯೆ. ವರದಕ್ಷಿಣೆ ಕಿರುಕುಳದಿಂದ ಕೊಲೆ ಮಾಡಿರುವ ಗಂಡನ ಮನೆಯವರು ಎಂದು ಆರೋಪಿಸಿರುವ ಗೃಹಿಣಿಯ ಪೋಷಕರು. ಹಿರಿಸಾವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ವಾರ್ತೆಗಳ ವಿವರ. ಪಟ್ಟಣದಲ್ಲಿನ ಕೋಟೆ ಬಡಾವಣೆಯಲ್ಲಿರುವ ಕ್ರೈಸ್ತ ಕಿಂಗ್ ಪಿಯು ಕಾಲೇಜು ಪ್ರತಿ ವರ್ಷದಂತೆ ಪ್ರಸಕ್ತ ವರ್ಷವೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಸಾಧನೆ ಮಾಡುವ ಮೂಲಕ ತನ್ನ ಕೀರ್ತಿಯನ್ನ ಹೆಚ್ಚಿಸಿಕೊಂಡಿದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ನಡೆದ ಪರೀಕ್ಷೆಯಲ್ಲಿ ವಿಜ್ಞಾನ ವಿಭಾಗದಲ್ಲಿ ಉತ್ತಮ ಅಂಕ ಗಳಿಸಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಡಿಎನ್ ಶ್ರೇಯಸ್ ರವರು ಮತ್ತು ವಾಣಿಜ್ಯ ವಿಭಾಗದಲ್ಲಿ ಲವಿಟಾ ಆಂಟೋನಿ ಸ್ವಾಮಿಯವರನ್ನ ಶುಕ್ರವಾರದಂದು ಕಾಲೇಜು ಆಡಳಿತ ಮಂಡಳಿ ಅಭಿನಂದಿಸಿತು. ಕ್ರೈಸ್ತ ಕಿಂಗ್ ಕಾಲೇಜು ಎಲೆಮರೆಯಂತೆ ಇದ್ದು ಪ್ರತಿ ವರ್ಷ ಉತ್ತಮ ಫಲಿತಾಂಶದೊಂದಿಗೆ ತನ್ನ ಹಿರಿಮೆ ಗರಿಮೆಯನ್ನ ನಿರಂತರವಾಗಿ ಸಾಧಿಸುತ್ತಾ ಬಂದಿದೆ. ಕಳೆದೊಂದು ದಶಕದಿಂದಲೂ ತಾಲೂಕಿನಲ್ಲೇ ಉತ್ತಮ ಅಂಕಗಳಿಕೆಯೊಂದಿಗೆ ಕ್ರೈಸ್ತ ಕಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ದೇಶದ ಮೂಲೆ ಮೂಲೆಗಳಲ್ಲಿ ಉತ್ತಮ ಭವಿಷ್ಯವನ್ನ ಕಂಡುಕೊಂಡಿದ್ದಾರೆ. ನೂರಾರು ವಿದ್ಯಾರ್ಥಿಗಳು ಮೆಡಿಕಲ್ ಮಾಡುವ ಮೂಲಕ ಕಾಲೇಜಿಗೆ ಹಿರಿಮೆಯನ್ನ ತಂದಿದ್ದಾರೆ. ಅಂತಹುದೇ ಹಿರಿಮೆಗೆ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಫಲಿತಾಂಶ ಕಾರಣವಾಗಿದೆ. ತಾಲೂಕಿಗೆ ಪ್ರಥಮರಾಗಿ ಉತ್ತಮ ಫಲಿತಾಂಶವನ್ನ ದಾಖಲಿಸಿದ ಡಿಎನ್ ಶ್ರೇಯಸ್ ವಿಜ್ಞಾನ ವಿಭಾಗದಲ್ಲಿ ಆರುನೂರು ಅಂಕಗಳಿಗೆ ಐದುನೂರ ಎಂಬತ್ತೇಳು ಅಂಕಗಳನ್ನು ಪಡೆದಿದ್ದಾರೆ. ಅದೇ ರೀತಿ ವಾಣಿಜ್ಯ ವಿಭಾಗದಲ್ಲಿ ಲವಿಟಾ ಆಂಟೋನಿ ಸ್ವಾಮಿ ಆರುನೂರು ಅಂಕಗಳಿಗೆ ಐದುನೂರ ಎಂಬತ್ತೆರಡು ಅಂಕಗಳನ್ನು ಪಡೆಯುವ ಮೂಲಕ ಕಾಲೇಜಿಗೆ ಮೊದಲಿಗರಾಗಿದ್ದಾರೆ. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಕಾಲೇಜಿನ ಪ್ರಾಂಶುಪಾಲರಾದ ಆಂಟೋನಿ ರಾಜ್ ಮತ್ತು ಬೋಧಕ ಸಿಬ್ಬಂದಿ ಸೇರಿ ಸನ್ಮಾನಿಸಿದರು. ಈ ವೇಳೆ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಫಲಿತಾಂಶದಲ್ಲಿ ಶಾಲೆಗೆ ಕೀರ್ತಿ ತಂದ ಮಕ್ಕಳಿಗೆ ಅಭಿನಂದನೆಗಳು. ಕಳೆದ ಒಂಬತ್ತು ವರ್ಷಗಳಿಂದ ಜಿಲ್ಲೆಯ ಚನ್ನರಾಯಪಟ್ಟಣದ ಕ್ರೈಸ್ತ ಕಿಂಗ್ ಕಾಲೇಜಿನ ಫಲಿತಾಂಶವನ್ನ ಕುತೂಹಲದಿಂದ ನಿರೀಕ್ಷಿಸುವ ರೀತಿಯಲ್ಲಿ ನಮ್ಮ ಮಕ್ಕಳು ಸಾಧನೆಯನ್ನ ಮಾಡುತ್ತಾ ಬಂದಿದ್ದಾರೆ. ಶಿಕ್ಷಕರೇ ಸೇರಿ ಕಟ್ಟಿದ ಸಂಸ್ಥೆಯಲ್ಲಿ ಎಲ್ಲರೂ ಬದ್ಧತೆಯೊಂದಿಗೆ ಕೆಲಸ ಮಾಡುತ್ತಿರುವುದೇ ನಮ್ಮ ಯಶಸ್ಸಿಗೆ ಕಾರಣ.
ನಮ್ಮ ಕಾಲೇಜಿನಲ್ಲಿ ಮೇಧಾವಿಗಳನ್ನ ಅಡ್ಮಿಷನ್ ಮಾಡಿಕೊಂಡು ಸಾಧಿಸುತ್ತಿರುವುದಲ್ಲ, ನಮ್ಮಲ್ಲಿ ದಾಖಲಾಗುವ ಮಕ್ಕಳೆಲ್ಲ ಬಡವರು, ಗ್ರಾಮೀಣ ಭಾಗದ ಮಕ್ಕಳು. ಅವರಲ್ಲಿರುವ ಬದ್ಧತೆಗೆ ಒಂದು ರೂಪ ಕೊಟ್ಟು ಮೇಧಾವಿಗಳನ್ನಾಗಿ ಮಾಡುತ್ತಿದ್ದೇವೆ ಎಂದರು. ನಮ್ಮ ಸಂಸ್ಥೆಯ ಮೇಲೆ ಮಕ್ಕಳು, ಪೋಷಕರು ಇಟ್ಟಿರುವ ವಿಶ್ವಾಸವನ್ನ ನಿರಂತರವಾಗಿ ಉಳಿಸಿಕೊಂಡು ಬರುವ ಕೆಲಸ ಮಾಡಲಾಗುತ್ತಿದೆ. ಅವರ ನಂಬಿಕೆಗೆ ಧಕ್ಕೆ ಆಗದ ರೀತಿಯಲ್ಲಿ ಉತ್ತಮ ಅಂಕಗಳೊಂದಿಗೆ ಭದ್ರವಾದ ಭವಿಷ್ಯಕ್ಕೆ ಅಡಿಪಾಯ ಹಾಕುವ ಕೆಲಸ ಮಾಡಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಹಾಜರಿದ್ದ ಪತ್ರಕರ್ತ ನಟೇಶ್ ರವರು ಮಕ್ಕಳ ಸಾಧನೆಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಮಾತನಾಡಿದರು. ಈ ವೇಳೆ ಸಂಸ್ಥೆಯ ಕಾಲೇಜಿನ ಉಪಪ್ರಾಂಶುಪಾಲರಾದ ರಾಧಾ ಅಂತೋಣಿರಾಜ್, ಉಪನ್ಯಾಸಕರು, ಸಾಧನೆಗೈದ ವಿದ್ಯಾರ್ಥಿಗಳ ಪೋಷಕರು ಹಾಜರಿದ್ದರು.
ಫಸ್ಟ್ ಬಂದಾಗ ನಾನು ನಿಮ್ಮ ಥರನೇ ಕೂತಿದ್ದೆ. ನನಗೂ ಏನು ಏನು ಅಷ್ಟೊಂದು ಗೋಲ್ ಇತ್ತಿಲ್ಲ. ಆಮೇಲೆ ಆಮೇಲೆ ನಿಮ್ಮ ಥರನೇ ಫಸ್ಟು ಗೋಲ್ ಇದು ಮಾಡ್ಕೊಂಡೆ. ಹೆಂಗೆ ಅಂದರೆ ಎನ್ ಸಿ ಆರ್ ಟಿ ಅದು ಬಿಟ್ಟು ಬೇರೆದೇನೂ ಓದಿಲ್ಲ. ಆಮೇಲೆ ನನಗಿಂತ ಜಾಸ್ತಿ ಟೀಚರ್ಸು ನನಗಿಂತ ಜಾಸ್ತಿ ಎಫರ್ಟ್ ಹಾಕಿದ್ದಾರೆ. ನಾವು ರಿಸಲ್ಟ್ ದಿವಸ ನಾವೇನು ಟೆನ್ಷನ್ ಆಗಿತ್ತಿಲ್ಲ. ನಮಗಿಂತ ಜಾಸ್ತಿ ಟೀಚರ್ಸ್ ಟೆನ್ಷನ್ ಆಗಿ ನಮಗೆಲ್ಲ ಫೋನ್ ಮಾಡಿ ಎಷ್ಟು ರಿಸಲ್ಟು ಎಲ್ಲ, ನೀವು ಏನೇ ಎಫರ್ಟ್ ಹಾಕಿದ್ರು ಟೀಚರ್ಸ್ದು ನಿಮ್ಗಿಂತ ಜಾಸ್ತಿ ಇರುತ್ತೆ, ಅದನ್ನು ಮರ್ತ್ಕೋಬೇಡಿ.
ನನ್ನ ಹೆಸರು ಲವಿತಾ ಅಂತ, ಲವಿತಾ ಮರೀನಾ ಅಂತ. ನನಗೆ ಕಲಿಸಿರೋ ಎಲ್ಲ ಟೀಚರ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ರಾಧಾ ಮ್ಯಾಮ್ಗೆ, ಅಂತೋನಿ ಸರ್ಗೆ. ನನಗಿಂತ ಚೆನ್ನಾಗಿ ಓದಿ ಚೆನ್ನಾಗಿ ಮಾರ್ಕ್ಸ್ ತೆಗೀರಿ ಅಂತ ಆಶಿಸ್ತೀನಿ.
ಹೆಚ್ಚಿನ ಒಂದು ಪ್ರಯತ್ನವನ್ನು ಕೂಡ ಮಾಡಿರ್ತಾರೆ. ಅಂದರೆ ಸರಿಯಾದ ಕಾಲಕ್ಕೆ ಮಕ್ಕಳನ್ನು ಶಾಲೆಗಳಿಗೆ ಕಳಿಸುವ ಮೂಲಕ, ಕಾಲೇಜುಗಳಿಗೆ ಕಳಿಸುವ ಮೂಲಕ ನಮ್ಮ ಎಲ್ಲ ಹೋಮ್ವರ್ಕ್ ಅಥವಾ ನಾವೇನು ಮಕ್ಕಳಿಗೆ ಗೈಡ್ ಮಾಡ್ತೇವೆ, ಆ ಎಲ್ಲ ಗೈಡೆನ್ಸ್ಗಳನ್ನು ಕೂಡ ಪೇರೆಂಟ್ಸ್ ಕೂಡ ಇದು ಮಾಡಿದೀಯಾ, ಇದನ್ನು ಯಾಕೆ ನೀನು ಅಬ್ಸೆಂಟ್ ಆಗಿದೆ ಅಂತಕ್ಕಂಥ ಪ್ರಶ್ನೆಗಳು ಮಾಡೋ ಮೂಲಕ ನಾವೇನು ನಮ್ಮ ಮಕ್ಕಳನ್ನು ಈವರೆಗೆ ಈ ಹಂತಕ್ಕೆ ತಗೊಂಬಂದಿದ್ದೇವೆ, ಆ ಪ್ರಯತ್ನವಾಗಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ.
ಪ್ರತಿ ವರ್ಷದಂತೆ ಹೆಸರನ್ನು ಉತ್ತುಂಗಕ್ಕೆ ಏರಿಸಿದಂಥ ಈ ಇಬ್ಬರು ಮಕ್ಕಳ ಪರವಾಗಿ ನಾನು ಈ ದಿನ ಮಾತಾಡೋಕ್ಕೆ ಬಯಸ್ತೀನಿ. ಪ್ರತಿಯೊಬ್ಬರ ಒಂದು ಬೆರಳು ಹಾಸನ ಜಿಲ್ಲೆಯಿಂದನೇ ಕ್ರೈಸ್ಟ್ ಕಾಲೇಜ್ ಕಡೆ ತೋರಿಸುವಂತಹ ವಿಭಿನ್ನವಾದಂಥ ಪ್ರತಿ ವರ್ಷ ಹಂತ ಹಂತವಾಗಿ ಬರ್ತಿರುವಂತಹ ಫಲಿತಾಂಶದ ಬಗ್ಗೆನೇ ಚಿಂತನೆ ಮಾಡುವಂಥ ಸಮಯವಾಗಿತ್ತು. ಈಗ ಹಾಸನ ಜಿಲ್ಲೆಯಿಂದನೇ ಮೊದಲನೇ ಕಾಲ್ ನನ್ಗೆ ಬರ್ತದೆ ಪ್ರತಿ ವರ್ಷ, ಆ ಕಡೆಯಿಂದನೇ ನನ್ನ ಫಸ್ಟ್ ಬಂದು ಬರ್ತದೆ, ಹೆಂಗಿದೆ ಸರ್ ನಿಮ್ಮ ರಿಸಲ್ಟು ಅಂತ. ಇವತ್ತು ಯಾವ ಲೆವೆಲ್ಗೆ ಅಂತಂದರೆ ಕೆಲವು ಸಂಸ್ಥೆಗಳು ಪ್ರತಿ ವರ್ಷ ಅವರೇ ಟಾಪ್ ರಿಸಲ್ಟ್ ಪಡ್ತಕ್ಕಂಥ ಸಂಸ್ಥೆಗಳು ಸಮೇತ ಈ ಒಂದು ಮೂಲೆಯಲ್ಲಿರುವಂಥ ನಮ್ಮ ತಾಲೂಕಿನಿಂದ ನಾವು ಕೊಡ್ತಿರುವಂಥ ಫಲಿತಾಂಶ ಅವ್ರಿಗೆ ಎಲ್ಲಿಗೋ ಮನ ಮುಟ್ಟಿ ಪ್ರತಿ ವರ್ಷ ನನ್ಗೆ ಕೇಳ್ತಾರೆ, ಯಾವ ರೀತಿ ಇದೆ ನಿಮ್ಮ ಸಂಸ್ಥೆಯ ಫಲಿತಾಂಶ ಅಂತ ಕೇಳಿಕೊಂಡು ನೆಕ್ಸ್ಟ್ ದಿನ ಪತ್ರಿಕೆಗಳಿಗೆ ಹಾಕುವಂತಹ ಪರಿಸ್ಥಿತಿ ಕ್ರಿಯೇಟ್ ಮಾಡಿದೆ ಅಂತಂದರೆ ನಾನು ಮುಖ್ಯವಾಗಿ ನಮ್ಮ ಆಡಳಿತ ಮಂಡಳಿಗೆ ಆಭಾರಿಯಾಗಿರೋದಕ್ಕೆ ಬಯಸ್ತೀನಿ.
ಸೊ ಈ ನಮ್ಮ ಸಂಸ್ಥೆ ಇದು ಒಂಬತ್ತನೇ ಬ್ಯಾಚು ಆಚೆ ಹೋಗ್ತಿರೋದು. ಸತತವಾಗಿ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಉತ್ತಮವಾದಂತಹ ಫಲಿತಾಂಶ ಕೊಟ್ಟು ನಮ್ಮ ಈ ಒಂದು ತಾಲೂಕಿನಲ್ಲಿ ಉತ್ತಮವಾದಂಥ ಮೇಧಾವಿಗಳನ್ನ ಸೃಷ್ಟಿ ಮಾಡುವಂತಹ ಕೆಲಸ ನಡೀತಾ ಇದೆ ಅನ್ನೋದಕ್ಕೆ ತುಂಬಾ ಸಂತೋಷ ಆಗುತ್ತೆ. ಈ ಸಂತೋಷ ಏನಂತಂದ್ರೆ, ನಮ್ಮ ಆಸೆಯನ್ನು ಈ ಸಂಸ್ಥೆ ಬೆಳೆಸ ಬೆಳವಣಿಗೆ ಮಾಡ್ತಿರುವಂತಹವರು ಅಥವಾ ಸಂಸ್ಥೆಯ ರೂವಾರಿಗಳೇನು ದೊಡ್ಡ ದೊಡ್ಡ ಶ್ರೀಮಂತರಲ್ಲ, ಜಸ್ಟ್ ಆರ್ಡಿನರಿ ಟೀಚರ್ಸ್ ಆಗಿ ಮಾಡಿರುವಂತಹ ಸಂಸ್ಥೆ ಆಗಿದ್ದು, ಆಗ್ಲೇ ಹೇಳ್ತಿದ್ರು ರಾತ್ರಿಗಳು ದುಡಿಯುವಂತಹ ಪರಿಶ್ರಮ ನಮ್ಮದ ಧ್ಯೇಯ ಆಗಿದೆ ಅಂತ ಹೇಳಕ್ಕೆ ಬಯಸ್ತೀನಿ. ಸೊ ಈ ಒಂದು ದಿನ ವಿಜ್ಞಾನ ವಿಭಾಗದ ಪಿ ಸಿ ಎಂ ಬಿ ವಿಭಾಗದಲ್ಲಿ ನಮ್ಮ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿರುವಂತಹ ಶ್ರೇಯಸ್ ಅವ್ರನ್ನ ಅಭಿನಂದನೆ ಕೋರಕ್ಕೆ ಬಯಸ್ತೀನಿ. ಸೊ ರಾಜ್ಯಕ್ಕೆ ಮೋಸ್ಟ್ಲಿ ಆರನೇ ಸ್ಥಾನ ಪಡ್ಕೊಂಡಿರ್ತಾನೆ ಶ್ರೇಯಸ್ಸು, ಆರನೇ ರ್ಯಾಂಕ್ ಅಲ್ಲಿ ಇದ್ದಾನೆ ರಾಜ್ಯಕ್ಕೆ. ಸೊ ನೈಂಟಿ ಏಯ್ಟ್ ಹೈಯೆಸ್ಟ್ ಆದ್ರೂ ಏಯ್ಟಿ ಏಯ್ಟ್ ಅಲ್ಲಿ ಐದನೇ ರ್ಯಾಂಕ್ ಪಡೆದು ಏಯ್ಟಿ ಸೆವೆನ್ ಆರನೇ ರ್ಯಾಂಕ್ ಪಡ್ಕೊಂಡಿರ್ತಾನೆ ನಮ್ಮ ಶ್ರೇಯಸ್ಸು ವಿಜ್ಞಾನ ವಿಭಾಗದ ಪಿ ಸಿ ಎಂ ಸಂಯೋಜನೆಯಲ್ಲಿ. ಮತ್ತೆ ನಮ್ಮ ವಾಣಿಜ್ಯ ವಿಭಾಗದ ಲವಿಟಾ ನಮ್ಮ ಕಾಲೇಜಿನ ಮೊದಲರಾಗಿರ್ತಾರೆ. ಆಕೆಗೂ ಸಮೇತ ವಿಶೇಷ ಕೋರ್ತಾ ಮುಂದಿನ ಪ್ರತಿ ವರ್ಷವೂ ಇವರಿಬ್ಬರಿಗೂ ಹೇಳೋದಂದ್ರೆ, ಪ್ರತಿ ವರ್ಷ ಒಂದು ಹಂತ ತಲುಪೋವರೆಗೂ ಅವರ ಒಂದು ವೃತ್ತಿಪರ ಕೋರ್ಸ್ಗೆ ಕಾಲಿಡೋವರೆಗೂ ಪ್ರತಿ ವರ್ಷ ಇಂತಹ ಸನ್ಮಾನ ಸ್ವೀಕಾರ ಮಾಡಬೇಕು ಅಂತ ನಾನು ಬಯಸ್ತೀನಿ. ಅಷ್ಟೇ ಅಲ್ಲ, ನಮ್ಮನ್ನು ನಂಬಿ ಈ ಸಂಸ್ಥೆಗೆ ಈ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೋಸ್ಕರ ಕಳಿಸಿಕೊಟ್ಟಂತಹ ಬಂದಿರುವಂತಹ ಶ್ರೇಯಸ್ ತಂದೆಯವರಿಗೆ ಮತ್ತೆ ಲವಿಟಾ ಅವರ ತಂದೆಯವರಿಗೆ ಆಭಾರಿಯಾಗಿರ್ತೀನಿ. ಸೊ ಈ ಒಂದು ಉದಾಹರಣೆ ನಾನು ಆಗ್ಲೇ ಹೇಳ್ದಂತೆ ಪ್ರತಿ ವರ್ಷ ನಮ್ಮ ಈ ಕಾಲೇಜಿನ ಫಲಿತಾಂಶ ಎಲ್ಲೋ ಒಂದ್ ಕಡೆ ಹಾಸನ ಜಿಲ್ಲೆಯಲ್ಲಿ ಕ್ರೈಸ್ಟ್ ಕಾಲೇಜು ಮೊದಲು ತಿಳ್ಕೊಂಡು ಆಮೇಲೆ ನಾವು ಪ್ರಚಾರ ಮಾಡಬೇಕು ಅಂತ ಒಂದು ಸ್ಥಾನನ ಕ್ರಿಯೇಟ್ ಮಾಡ್ಕೊಂಡಿದ್ವು ಅಂತಂದ್ರೆ, ನಮ್ಮ ಈ ತಾಲೂಕಿನ ಎಲ್ಲ ಪೋಷಕರ ವಿದ್ಯಾರ್ಥಿಗಳ ನಂಬಿಕೆಗೆ ನಾನು ಯಾವಾಗಲೂ ಅಭಾರಿಯಾಗಿರೋದಕ್ಕೆ ಬಯಸ್ತೀನಿ.
ವಾದ ಘಟ್ಟಕ್ಕೆ ಬಂದಿದ್ದೀರಾ. First P U C, second P U C ನಿಮ್ಮ ಟರ್ನಿಂಗ್ ಪಾಯಿಂಟ್ಗಳು. ಇದರಲ್ಲಿ ಕೆಲವು ಮಕ್ಕಳು ನಿಮ್ಮ ಕಣ್ಮುಂದೆ ಇದ್ದಾರೆ, ಆ ಟರ್ನಿಂಗ್ ಪಾಯಿಂಟ್ನ ಹೇಗೆ ಸದುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ನಿಮಗೆಲ್ಲ ಪ್ರೇರಣೆಯಾಗಿರಬೇಕು. ನೀವು ಚೆನ್ನಾಗಿ ದೇಶದಲ್ಲಿ ನಾಡಿನಲ್ಲಿ ಹೆಸರು ತರಬೇಕು, ನಿಮ್ಮ ಅಪ್ಪ ಅಮ್ಮಂಗೆ ಹೆಸರು ತರಬೇಕು, ಚೆನ್ನಾಗಿ ಓದಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆಯ ಆಶ್ರಯದಲ್ಲಿ ನೀವು ಓದ್ತಾ ಇದ್ದೀರಾ. ಆ ಸಂಸ್ಥೆಯ ಪ್ರಿನ್ಸಿಪಲ್ಲು, ಸಂಸ್ಥಾಪಕರು, ಲೆಕ್ಚರರ್ಸು ನಿಮ್ಮ ಏಳಿಗೆಗಾಗಿ ಹಗಲು ರಾತ್ರಿ ಅಂತಲೇ ಶ್ರಮ ಹಾಕ್ತಾರೆ. ಆ ಶ್ರಮನ ನೀವು ಸಾರ್ಥಕತೆ ಪಡಿಸ್ಕೋಬೇಕು ಮಕ್ಕಳ. ಅವ್ರು ಕೇಳೋದು ಇಷ್ಟೇ, ನಿಮ್ಮನ್ನ ಸಾರ್ಥಕತೆ ಅಂದರೆ ನೀವು ತೆಗೆಯೋ ಉತ್ತಮವಾದ ಅಂಕ. ಈಗ ಏನಾಗ್ಬಿಟ್ಟಿದೆ, ಎಲ್ಲ ಮಕ್ಕಳು ಅಂಕ ತೆಗಿತಾ ಇದ್ದಾರೆ. ನೋಡ್ದಾಗೆ ನಾವು ಪತ್ರಿಕಾ ಫೀಲ್ಡಲ್ಲಿ ನೋಡ್ದಂಗೆ ನಮ್ಮ ಕಡೆ ನಾವು ನಾವು ಓದ್ಬೇಕಾದ್ರೆಲ್ಲ ಸಿಕ್ಸ್ಟಿ ಸೆವೆಂಟಿ ಮಾರ್ಕ್ಸ್ ತೆಗ್ದಿದ್ರೆ ಅದೇ ಹೈಯೆಸ್ಟು, ಅವನೇ ತುಂಬ ಪ್ರತಿಭಾನ್ವಿತ ಅನ್ನೋರು. ಇವತ್ತು ನೈಂಟಿ ತೆಗೆದ್ರು ಏನು ಅಲ್ಲ ಅನ್ನಂಗಾಗ್ಬಿಟ್ಟಿದೆ ಮಕ್ಳುಗಳಿಗೆ. ಇವತ್ತು ಪ್ರತಿ ಮಕ್ಳುಗಳು ಒಳ್ಳೆ ಚೆನ್ನಾಗಿ ಸ್ಕೋರ್ ಮಾಡ್ತಾ ಇದ್ದೀರಾ. ಬಟ್ ನಿಮ್ಮ ಬುದ್ಧಿ ಏನಾಗಿದೆ, ಬರೀ ಪುಸ್ತಕಕ್ಕಷ್ಟೇ ಸೀಮಿತ ಆಗ್ತಾ ಇದೆ. ಓದ್ತೀರಾ ಈಗ ನೋಡಿ, ಇವ್ರು ಶ್ರೇಯಸ್ಸು ಇವರೇನೆ ninety five ninety seven ninety eight ಇದೆ. ಬಟ್ ನಾಲ್ಕು ಜನ ಜೊತೆ ಬೆರೀದು ಮಾತಾಡೋಂಥ ಕೇಪಬಿಲಿಟಿ ಹೊಂದಿಲ್ಲ ಅವರು. ನೀವು ಅದನ್ನು ರೂಢಿಸ್ಕೋಬೇಕು. ನಿಮ್ಮ ಕಲಿಕೆಯ ಜೊತೆ ಜೊತೆಗೆ ಕೌಶಲ್ಯ, ನಾಲ್ಕು ಜೊತೆ ನಾಲ್ಕು ಜನ ಜೊತೆ ಬೆರೆಯೋದು, ಆಮೇಲೆ ನಾಲ್ಕು ಜನದ ಮಧ್ಯೆ ನಿಂತು ಮಾತಾಡೋದು, ಒಂದು ತಪ್ಪನ್ನ ತಪ್ಪು ಅಂತ ತೋರಿಸೋವಂಥದ್ದು. ಈಗ ಈ ತಪ್ಪನ್ನ ಸರಿ ಅಂತ ಅಂದ್ರೆ ಸರಿ, ನಮ್ಗೆ ನಮ್ದಲ್ಲ ಅನ್ಕೊಂಡು ಹೋಗ್ತಾ ಇರ್ತೀರ ನೀವು. ಅದೆಲ್ಲ ಬಿಡ್ಬೇಕು. ಅದನ್ನ ನಿಮ್ ತಪ್ಪು ಅಂತ ಕಾಣಿಸಿದ್ರೆ ಅದನ್ನ ಅಲ್ಲೇ ಕಾಣಿಸೋಂಥ ನಿರ್ಣಯಗಳು ತಗೋಬೇಕು ನೀವು. ಮುಖ್ಯವಾಗಿ ಓದಿನ ಜೊತೆ ಜೊತೆಗೆ ನೀವು ನೀವು ನಿಮ್ಮ ಮನೆಗಳಲ್ಲೇನೆ ಏನ್ ಮಾಡ್ತೀರಾ, ಬರೀ ಓದು ಓದು, ಅಪ್ಪ ಅಮ್ಮ ಓದು ಅಂತಾರೆ, ಸ್ಕೂಲಲ್ಲಿ ಕಾಲೇಜಲ್ಲಿ ಓದು ಅಂತಾರೆ. ನೀವು ಬರೀ ಪುಸ್ತಕದಲ್ಲಿ ಒಂದು ಫಂಕ್ಷನ್ ಅಟೆಂಡ್ ಮಾಡಲ್ಲ, ನಾಲ್ಕು ಜನ ಜೊತೆ ಬೆರೆಯಲ್ಲ. ನಿಮ್ಮ ಹಬ್ಬಗಳಲ್ಲೇ ನೀವು ನಿಮ್ಮ ಎತ್ತೋರ್ಗೆ ಸಹಾಯ ಮಾಡಲ್ಲ. ರೂಮಲ್ಲಿ ಬಾಗ್ಲಾಕೊಂಡು ಓದ್ತೀರಾ ಓದ್ತೀರಾ ಅಂತ ಕುತ್ಕೋತೀರಾ. ಬಟ್ ಈ ಕಡೆ ಓದನ್ನು ನೀವು ಯಶಸ್ಸಾಗಿ.
ತಾಲೂಕಿನ ಹಿರಿಸಾವೆ ಗ್ರಾಮ ದೇವತೆಯಾದ ಚೌಡೇಶ್ವರಿ ದೇವಿಯವರ ಅದ್ದೂರಿ ಹಬ್ಬದಾಚರಣೆ ನಮ್ಮೂರ ಹಬ್ಬವನ್ನ ಜೂನ್ ತಿಂಗಳಲ್ಲಿ ನಡೆಸಲು ಗ್ರಾಮಸ್ಥರೆಲ್ಲ ಮಂಗಳವಾರದಂದು ಸಭೆ ಸೇರಿ ತೀರ್ಮಾನವನ್ನ ಕೈಗೊಂಡರು. ಯುಗಾದಿ ಹಬ್ಬದ ಪ್ರಯುಕ್ತ ಚೌಡೇಶ್ವರಿ ದೇವಸ್ಥಾನದಲ್ಲಿ ಬೆಳಗ್ಗೆ ವಿಶೇಷ ಪೂಜೆಗಳನ್ನು ಏರ್ಪಡಿಸಲಾಗಿತ್ತು. ಭಕ್ತರಿಗೆ ಬೇವು ಬೆಲ್ಲವನ್ನು ವಿತರಿಸಲಾಯಿತು. ಗ್ರಾಮದಲ್ಲಿ ನಮ್ಮ ಊರ ಹಬ್ಬ ಆಚರಿಸುವ ಬಗ್ಗೆ ಸಂಜೆ ಉಯ್ಯಾಲೆ ಕಂಬದ ಬಳಿ ಗ್ರಾಮಸ್ಥರೆಲ್ಲ ಸಭೆ ಸೇರಿ ಚರ್ಚಿಸಿದರು. ಪ್ರತಿ ವರ್ಷವೂ ಯುಗಾದಿಯ ನಂತರ ಹಬ್ಬವನ್ನ ಹಿರಿಸಾವೆ ಮತ್ತು ಹೊನ್ನೇನಹಳ್ಳಿಯವರು ಆಚರಿಸುವುದು ವಾಡಿಕೆ. ಈ ತಿಂಗಳ ಹನ್ನೆರಡರಿಂದ ಇಪ್ಪತ್ನಾಲ್ಕರವರೆಗೆ ಹಬ್ಬ ನಡೆಯಬೇಕಾಗಿತ್ತು. ಆದರೆ ಆ ಸಮಯದಲ್ಲಿ ಲೋಕಸಭಾ ಚುನಾವಣೆ ಇರುವುದು ಮತ್ತು ದೇವಿಯವರ ನೂತನ ರಥದ ನಿರ್ಮಾಣದ ಕಾರ್ಯ ಪ್ರಗತಿಯಲ್ಲಿರುವುದರಿಂದ ಹಬ್ಬವನ್ನ ಮುಂದೂಡಬೇಕಾದ ಪರಿಸ್ಥಿತಿ ಇದೆ. ಈ ಬಗ್ಗೆ ಗ್ರಾಮಸ್ಥರು ತಮ್ಮ ಅಭಿಪ್ರಾಯ ಹೇಳುವಂತೆ ದೇವಸ್ಥಾನದ ಧರ್ಮದರ್ಶಿಗಳಾದ ಫಣೀಶ್ರವರು ತಿಳಿಸಿದರು. ನೂತನ ರಥದ ಕೆಲಸ ಏಪ್ರಿಲ್ ತಿಂಗಳಲ್ಲಿ ಪೂರ್ಣವಾಗುತ್ತದೆ. ನಂತರ ಲೋಕಾರ್ಪಣೆ ಕಾರ್ಯಕ್ರಮ ಮೇ ತಿಂಗಳಲ್ಲಿ ಏರ್ಪಡಿಸಲಾಗುವುದೆಂದು ರಥ ನಿರ್ಮಾಣ ಸಮಿತಿಯ ಬಾಲಕೃಷ್ಣರವರು ಸಭೆಗೆ ಮಾಹಿತಿ ನೀಡಿದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಮೇ ಮೂವತ್ತೊಂದರಂದು ಶುಕ್ರವಾರ ಹೆಬ್ಬಾಳಮ್ಮ ದೇವಸ್ಥಾನಕ್ಕೆ ಚಪ್ಪರ ಹಾಕಲಾಗುವುದು. ಜೂನ್ ನಾಲ್ಕರ ಮಂಗಳವಾರ ಕಂಬ, ಹನ್ನೊಂದರ ಮಂಗಳವಾರ ಮಡೆ ಹಬ್ಬ, ಹನ್ನೆರಡರಂದು ದೇವಿಯವರ ಬ್ರಹ್ಮ ರಥೋತ್ಸವ ನಡೆಸಲಾಗುವುದೆಂದು ಗ್ರಾಮದ ಅರಳಿಮರದ ಕುಮಾರ್ ಎಲ್ಲರ ಒಪ್ಪಿಗೆಯ ಮೇರೆಗೆ ವಿಷಯವನ್ನ ಹೇಳಿದರು. ಇದಕ್ಕೆ ಎಲ್ಲರೂ ಒಪ್ಪಿಗೆಯನ್ನ ಸೂಚಿಸಿದರು. ಗ್ರಾಮದ ಮುಖಂಡರಾದ ರವಿಕುಮಾರ್, ಶ್ರೀಧರ್, ಶ್ರೀನಿವಾಸ್, ಮಂಜಣ್ಣ, ಕುಮಾರ್, ಪುಟ್ಟರಾಜು, ಜಯಶಂಕರ್, ರಂಜು ಮತ್ತಿತರರು ಮಾತನಾಡಿದರು.
ತೇರ್ ವಿಚಾರಕ್ಕೆ ಇವತ್ತ ಮಾತುಕತೆ. ಹಬ್ಬ ಮಾಮೂಲಿ ಇಪ್ಪತ್ನಾಲ್ಕಕ್ಕೆ. ನೀವ್ ಯಾರು ಏನ್ ಹೇಳಿದ್ರು ಮುಂದಕ್ಕೆಲ್ಲ ನಡೀತಾ ಇರೋ ತೇರ್ ಮಾಮೂಲಿ ತೇರೆ. ಇದೊಂದ್ಸತಿ ಯಾವತ್ತ ಮೂವತ್ತ ಮೂವತ್ತೊಂದು. ಹಾ ಏನಪ್ಪ ಎಲ್ಲ ಓಕೆ ಹೇಳ್ರಿ ಎಲ್ಲಾರು ಬಾಯ್ಲಿ ಅಂತ. ಹೌದೌದು. ಹಾ ಹೇಳಿ. ನಾವು ಜೋರಾಗಿ ಹೇಳೋದೇನಿಲ್ಲ, ಸುಮ್ ಕೂತ್ಕೋತೀವಿ, ನೀವೇ ಮಾತಾಡಿ. ಈಗ ಹಬ್ಬ ಮಾಡ್ದಲ್ಲೇ ಇರಕಾಯ್ತದೇನಪ್ಪ?
ತಾಲೂಕಿನ ಹಿರಿಸಾವೆ ಹೋಬಳಿ ಉಳಿಗೆರೆ ಗ್ರಾಮದ ಸಂಗೀತ ಎಂಬ ಗೃಹಿಣಿ ನೇಣು ಬಿಗಿದು ತಮ್ಮ ಮನೆಯಲ್ಲಿ ಸಾವನ್ನಪ್ಪಿದ್ದಾರೆ. ಇದು ಸಾವಲ್ಲ, ಕೊಲೆ. ವರದಕ್ಷಿಣೆ ಕಿರುಕುಳವೇ ಸಂಗೀತಾಳ ಸಾವಿಗೆ ಕಾರಣ. ಆಕೆಯ ಗಂಡ ದೈಹಿಕವಾಗಿ ಹಲ್ಲೆಯನ್ನ ನಡೆಸಿ ಕೊಲೆ ಮಾಡಿ ನೇಣು ಬಿಗಿದ ಸ್ಥಿತಿಯಲ್ಲಿ ಮೃತದೇಹವನ್ನ ಕಟ್ಟಿದ್ದಾನೆ ಎಂದು ಪೋಷಕರು ಆರೋಪಿಸಿ ಆತನ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಅಕ್ಕಿ ಹೆಬ್ಬಾಳು ಹೋಬಳಿಯ ನಾಡನಹಳ್ಳಿ ಗ್ರಾಮದ ಸಂಗೀತ ಎಂಬ ಯುವತಿಯನ್ನ ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ ಹೋಬಳಿಯ ಉಳಿಗೆರೆ ಗ್ರಾಮದ ಕಿರಣ್ ಎಂಬಾತ ನಾಲ್ಕು ವರ್ಷದ ಹಿಂದೆ ಸಿನಿಮಾ ಶೈಲಿಯಲ್ಲಿ ಕರೆದುಕೊಂಡು ಹೋಗಿ ವಿವಾಹವಾಗಿದ್ದ. ಇವರಿಗೆ ಮೂರು ವರ್ಷದ ಸಂಗೀತ ಎಂಬ ಮಗನಿದ್ದಾನೆ. ಇಂದು ಬೆಳಗ್ಗೆ ಸಂಗೀತ ಅವರಿಗೆ ದೈಹಿಕವಾಗಿ ಹಲ್ಲೆಯನ್ನ ನಡೆಸಿ ನೇಣು ಬಿಗಿದು ಕೊಲೆಯನ್ನ ಮಾಡಿದ್ದಾರೆ. ಕೂಡಲೇ ಆರೋಪಿಗಳನ್ನ ಬಂಧಿಸಿ ಕಠಿಣ ಶಿಕ್ಷೆಯನ್ನ ನೀಡಬೇಕೆಂದು ಆಗ್ರಹಿಸಿ ಕೆಆರ್ಪೇಟೆ ತಾಲೂಕಿನ ನಾಟನಹಳ್ಳಿ ಗ್ರಾಮಸ್ಥರು ಚನ್ನರಾಯಪಟ್ಟಣ ಸರ್ಕಾರಿ ಆಸ್ಪತ್ರೆಯ ಶವಾಗಾರದ ಮುಂಭಾಗ ಪ್ರತಿಭಟನೆಯನ್ನ ನಡೆಸಿದರು. ಸಂಗೀತನ ಕೊಲೆಯಲ್ಲಿ ಪ್ರಮುಖ ಆರೋಪಿಗಳಾದ ಗಂಡ ಕಿರಣ್, ಮಾವ ಧರ್ಮೇಗೌಡ, ಅತ್ತೆ ಗೌರಮ್ಮ ಸೇರಿದಂತೆ ಕುಟುಂಬದ ಎಲ್ಲ ಸದಸ್ಯರು ಸೇರಿಕೊಂಡು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ ಎಂದು ಮೃತ ಗೃಹಿಣಿಯ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಮೃತ ದುರ್ದೈವಿ ಸಂಗೀತಾಳ ತಂದೆ ಮತ್ತು ತಾಯಿ ಹಿರೀಸಾವೆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ.
ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ನಾಟ್ನಳ್ಳಿ ಗ್ರಾಮದವರು. ಈ ಹುಡುಗಿನ ನಾಲ್ಕು ವರ್ಷದ ಹಿಂದೆ ಸಿನಿಮಾ ರೀತಿಯಲ್ಲಿ ಅಪಹರಿಸ್ಕೊಂಡೋಗಿ ಈ ಹುಡುಗ ಮದುವೆ ಆಗಿದ್ದ. ಆ ಮದುವೆ ಆದ್ಮೇಲೆ ಏನಾಗೈತೆ, ಒಂದು ಪಾಪನೂ ಆಗಿತ್ತು. ಈ ಹುಡುಗಿಗೆ ತುಂಬಾ ವರದಕ್ಷಿಣೆ ಕಿರುಕುಳನ ಕೊಟ್ಟು ಹಾಗಾಗಿ ಹುಡುಗಿನ ತವ್ರ ಮನೆಗೆ ಕಳಿಸ್ತಿದ್ರು. ಈಗ ಏನಾಗಿದೆ ಅಂದ್ರೆ, ವರದಕ್ಷಿಣೆ ಕಿರುಕುಳದಲ್ಲಿ ಹುಡುಗಿನ ಹೊಡೆದು ಸಾಯಿಸ್ಬಿಟ್ಟಿದ್ದಾರೆ. ಹೊಡೆದು ಸಾಯಿಸಿ ಇಲ್ಲಿ ನಿನ್ನೆ ಫೋನ್ ಮಾಡಿ ಮನೆ ಕಡೆಯಿಂದ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಇಲ್ಲಿ ಯಾರೂ ಅವರು ಉತ್ತೇಕರು ಯಾರೂ ಇಲ್ಲ, ಗಂಡನ ಕಡೆಯವರು ಯಾರೂ ಇಲ್ಲ. ನಾವು ದಯಮಾಡಿ ಈ ಪೊಲೀಸ್ ಆರಕ್ಷಕ ಠಾಣೆಯಿಂದ ಮತ್ತೆ ನಮಗೆ ನ್ಯಾಯ ಸಿಗೋವರೆಗೂ ನಮ್ಮ ಇಡೀ ಊರು ಗ್ರಾಮನೇ ಬಂದಿದೆ. ನಾವು ಈ ಜಾಗನ ಬಿಟ್ಟು ಕದ್ಲಲ್ಲ. ನಾವು ದಯಮಾಡಿ ನಿಮ್ಮ ಮೀಡಿಯಾದವರಿಂದ ಇಲ್ಲಿ ಏನಾಗಿದೆ ಅನ್ಯಾಯ, ಈ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು. ಈ ರೀತಿ ಅಪಹರಿಸ್ಕೊಂಡೋಗಿ ಮದುವೆ ಆಗಿ ಬಾಳ್ಸಕ್ಕಾಗ್ದೇ ಕೊಲೆ ಮಾಡಿರೋಂಥ ಕುಟುಂಬಕ್ಕೆ ಕಾನೂನು ರೀತಿ ಶಿಕ್ಷೆ ಆಗಬೇಕು. ದಯಮಾಡಿ ನಿಮ್ಮ ಮೀಡಿಯಾದವರಿಂದ ನಮಗೆ ಇದೊಂದು ಸಹಕರಿಸಿ.
ತಾಲೂಕು, ಮಂಡ್ಯ ಜಿಲ್ಲೆ, ಅಕ್ಕಿಬಾಳು ಹೋಬಳಿ ಸರ್. ಹಿಂಗೆ ನಾಟ್ನಳ್ಳಿ ಗ್ರಾಮ ಸರ್. ಸಾಯಂಕಾಲ ಫೋನ್ ಮಾಡಿ ಮಾತಾಡಿದಾಗ ಎಲ್ಲೋ ಚೆನ್ನಾಗವ್ರೆ ಎಲ್ಲನ ಅಂತ ಹೇಳಿದ್ರಂತೆ. ಇವ್ರು ಹಾಸ್ಪಿಟ್ಲ್ ಕರ್ಕೊಂಬಂದಿರೋದನ್ನು ಹೇಳಿಲ್ಲ ಇವರು ಗಂಡನ ಕಡೆಯವರು. ಹಾಸ್ಪಿಟ್ಲ್ ಕರ್ಕೊಂಡ್ ಒಂಬತ್ತು ಗಂಟೆಲಿ ಫೋನ್ ಮಾಡಿದಾಗ್ಲೂ ಏನಿಲ್ಲ ಅಂದ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡವ್ರೆ. ಈಗ ತಿರ್ಗಾ ಇದು ಇಲ್ಲಿಗೆ ಬಂದಾಗ ಸೊ ಒಬ್ರು ಒಬ್ರು ಹೇಳ್ತಾರೆ ಸೂಸೈಡ್ ಮಾಡ್ಕೊಂಡವ್ರೆ ಅಂತ ಒಬ್ರು ಹೇಳ್ತಾರೆ, ಒಬ್ರು ಬಿ ಪಿ ಲೋ ಆಗಿತ್ತು ಸತ್ತೋಗವ್ರೆ ಅಂತ ಹೇಳ್ತಾರೆ. ಅದಕ್ಕೆ ಇದು ಕೊಡಬೇಕು ಅಂತ ನಾವು ಕೇಳ್ಕೊತೀವಿ. ಆಟ.
ಒಬ್ರು ನಾಣೆ ಕೊಂಡರು ಅಂತ ಹೇಳ್ತಾರೆ.
ಹಾಂ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಟ್ಟಣದ ಕ್ರೈಸ್ಟ್ ಕಿಂಗ್ ಪಿಯು ಕಾಲೇಜು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ. ವಿಜ್ಞಾನ ವಿಭಾಗದಲ್ಲಿ ಶೇಕಡಾ ನೂರರಷ್ಟು ಫಲಿತಾಂಶ, ಐದು ನೂರ ಎಂಬತ್ತೇಳು ಅಂಕ ಪಡೆದ ಶ್ರೇಯಸ್ ತಾಲೂಕಿಗೆ ಪ್ರಥಮನಾಗಿ ಸಾಧನೆ. ಕಾಲೇಜಿನ ಆಡಳಿತ ಮಂಡಳಿಯಿಂದ ಸಾಧಕ ಮಕ್ಕಳಿಗೆ ಅಭಿನಂದನೆ. ತಾಲೂಕಿನ ಹಿರಿಸಾವೆ ಗ್ರಾಮ ದೇವತೆ ಚೌಡೇಶ್ವರಿ ದೇವಿಯವರ ನಮ್ಮೂರ ಹಬ್ಬ ಮುಂದೂಡಿಕೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಜೂನ್ ತಿಂಗಳಲ್ಲಿ ಹಬ್ಬ ಆಚರಣೆಗೆ ಗ್ರಾಮಸ್ಥರ ನಿರ್ಧಾರ. ತಾಲೂಕಿನ ಹಿರಿಸಾವೆ ಹೋಬಳಿ ಹುಳಿಗೆರೆ ಗ್ರಾಮದ ಸಂಗೀತ ಎಂಬ ಗೃಹಿಣಿ ನೇಣು ಬಿಗಿದು ಆತ್ಮಹತ್ಯೆ. ವರದಕ್ಷಿಣೆ ಕಿರುಕುಳದಿಂದ ಕೊಲೆ ಮಾಡಿರುವ ಗಂಡನ ಮನೆಯವರು ಎಂದು ಆರೋಪಿಸಿರುವ ಗೃಹಿಣಿಯ ಪೋಷಕರು. ಹಿರಿಸಾವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.